ಹವಳ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ದೇವಂಗಪೇಟೆಯಲ್ಲಿರುವ ಶ್ರೀ ರಾಮಲಿಂಗ ಚೌಡೇಶ್ವರಿ ದೇವಸ್ಥಾನದಲ್ಲಿ ಆಷಾಢ ಮಾಸ ಹಾಗೂ ಶ್ರಾವಣ ಮಾಸದಲ್ಲಿ ನಡೆಯುತ್ತಿರುವಂಥ ಉಯ್ಯಾಲೆ ಉತ್ಸವ, ವಿಶೇಷ ಪೂಜೆ, ಶ್ರೀ ರಾಮಲಿಂಗ ಚೌಡೇಶ್ವರಿ ಅಮ್ಮನವರಿಗೆ ನಡೆಯುತ್ತಿರುವಂಥ ವಿಶೇಷ ಅಲಂಕಾರ, ಪೂಜಾ ಕೆಲಸಗಳು ನೀಡಂತೆ ಧಾರ್ಮಿಕ ಪೂಜಾ ವಿಧಿವಿಧಾನಗಳು ಇಲ್ಲಿ ಸಹ ವಿಶೇಷವಾಗಿ ನಡೆಯುತ್ತಿದೆ. ಹಾಗಾಗಿ ಪ್ರತಿನಿತ್ಯ ಒಬ್ಬರಲ್ಲ ಒಬ್ಬ ಸೇವಾರ್ಥದಾರರಿಂದ ನಡೆಯುತ್ತಿರುವಂಥ ಉಯ್ಯಾಲೆ ಉತ್ಸವ ವಿಶೇಷವಾಗಿ ರಾತ್ರಿ 8:30ರಿಂದ 9:30, 10 ಗಂಟೆ ಒಳಗಡೆ ನಡೆಯುವಂಥ ಪೂಜಾ ವಿಶೇಷಗಳು ಇಲ್ಲಿ ಬಹಳ ವಿಶೇಷವಾಗಿ ನಡೆಯುತ್ತದೆ. ಹಾಗಾಗಿ ಶ್ರೀ ರಾಮಲಿಂಗ ಚೌಡೇಶ್ವರಿ ದೇವಸ್ಥಾನಕ್ಕೆ ಭಕ್ತಾದಿಗಳು ಮತ್ತು ಸ್ಥಳೀಯ ಭಕ್ತಾದಿಗಳು ಮತ್ತು ದೇವಂಗಪೇಟೆಯ ಬಹಳ ಭಕ್ತಾದಿಗಳು, ಈ ಸಮಾಜಕ್ಕೆ ಸಂಬಂಧಪಟ್ಟಂಥ ಅನೇಕ ಭಕ್ತಾದಿಗಳಿಗೂ ಈ ಸೇವಾರ್ಥದಾರರಾಗಿದ್ದಾರೆ. ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ತಮ್ಮ ಸೇವೆಯನ್ನು, ಹರಕೆಯನ್ನು, ಕಾಣಿಕೆಯನ್ನು ಸಲ್ಲಿಸಲಿದ್ದಾರೆ. 7ನೇ ತಾರೀಕು ಆಗಸ್ಟ್ 7ರಂದು ಈ ದೇವಸ್ಥಾನದ ಇವತ್ತಿನ ಉಯ್ಯಾಲೋತ್ಸವ ಸೇವಾರ್ಥದಾರರಾಗಿರುವಂತಹ ಆಡಿಟರ್ ಶಂಭು ಅವರು ಮತ್ತು ದೇವಂಗಪೇಟೆ ಆಡಿಟರ್ ಶಂಭು ಅವರು ಮತ್ತು ಗುತ್ತಿಗೆದಾರರು ಹಾಗೂ ಸಹ ಶಿಕ್ಷಕರಾಗಿದ್ದಂತಹ ವೀರಭದ್ರಯ್ಯನವರು, ಶೆಟ್ಟಗಾರರು ವೀರಭದ್ರಯ್ಯನವರು ಸಹ ಈ ದಿನದ ವಿಶೇಷ ಶ್ರೀ ರಾಮಲಿಂಗ ಚೌಡೇಶ್ವರಿ ಅಮ್ಮನವರ ಉಯ್ಯಾಲೆ ಉತ್ಸವದ ಕುಟುಂಬ ವರ್ಗ, ಈ ಕುಟುಂಬ ವರ್ಗ ಉಯ್ಯಾಲೋತ್ಸವಕ್ಕೆ ಈ ದಿನದ ಸೇವಾರ್ಥದಾರರಾಗಿದ್ದರು. ಹಾಗಾಗಿ ಇವತ್ತು ವಿಶೇಷ ಪೂಜೆ, ಅಲಂಕಾರ, ಪ್ರಸಾದ ವಿನಿಯೋಗ ಎಲ್ಲವೂ ಕೂಡ ವಿಶೇಷವಾಗಿ ಇಲ್ಲಿ ನೆರವೇರಿತು. ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಹವಳ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮಸ್ಕಾರ.